ಕೆಲವು ಪಟ್ಟಭದ್ರ ಹಿತಾಸಕ್ತಿ ಬೆಂಗಳೂರಿನ ಜನ ಒಂದು ಗುಂಪು ಈ ಒಂದು ಮುನ್ನೂರ ಎಪ್ಪತ್ತೊಂದನೇ ಕಲಂ ಸಂವಿಧಾನಬದ್ಧ ಹಕ್ಕಿನಿಂದ ಎಲ್ಲ ಹುದ್ದೆಗಳು ಕಲ್ಯಾಣ ಕರ್ನಾಟಕದವರೇ ಜಾಸ್ತಿ ತಗೋತಾ ಇದ್ದಾರೆ. ಮೆರಿಟ್ನಲ್ಲಿ, ಮೀಸಲಾತಿಯಲ್ಲಿ, ಹೈದರಾಬಾದ್ ಕರ್ನಾಟಕ ಸ್ಥಳೀಯ ಒಂದರದಲ್ಲಿ ಮತ್ತು ಮೆಡಿಕಲ್ ಸೀಟ್ನು ಭಾಳ ತಗೋತಾ ಇದ್ದಾರೆ. ಇದೇ ರೀತಿ ಹತ್ತು ವರ್ಷ ಹೋದ್ರೆ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕದವ್ರು ತುಂಬ ಹೋಗ್ತಾರೆ ಅಂಥೇಳಿ ಹೊಟ್ಟೆ ಕಿಚ್ಚಿನಿಂದ ಅಪಪ್ರಚಾರ ಇಪ್ಪತ್ನಾಲ್ಕು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಒಂದು ಕಲ್ಯಾಣ ಕರ್ನಾಟಕದ ಅಸ್ತಿತ್ವ ಪ್ರಶ್ನೆ, ನಾವು ಸಂವಿಧಾನಬದ್ಧವಾಗಿ ನಮ್ಮ ಪಾಲಿನ ನಮ್ಮ ಹಕ್ಕು ಸಲುವಾಗಿ ಹೋರಾಡಿದ್ದೀವಿ. ಆ ಹೋರಾಟದ ಫಲಸ್ವರೂಪ ರಾಜಕೀಯ ಇಚ್ಛಾಶಕ್ತಿಯಿಂದ ಇದು ಮುನ್ನೂರ ಎಪ್ಪತ್ತೊಂದನೇ ಕಲಂ ಸಿಕ್ಕದ. ಇಪ್ಪತ್ನಾಲ್ಕು ಜಿಲ್ಲೆಯದು ಒಂದು ಸಿಂಗಲ್ನು ಯಾರ್ದು ನಾವು ಏನಪ್ಪ ಅಂದ್ರೆ ಪಾಲು ಕಸ್ಕೊಂಡಿಲ್ಲ. ಅದು ಇಪ್ಪತ್ನಾಲ್ಕು ಜಿಲ್ಲೆಯಲ್ಲಿ ತಪ್ಪು ಕಲ್ಪನೆ ಎಬ್ಬಿಸ್ತಾ ಇದ್ದಾರೆ, ರಾಜ್ಯ ಒಡೆಯುವಂಥ ದುಷ್ಟ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ನಮ್ಗೆ ಐವತ್ಮೂರು ಸಾವಿರ ಹುದ್ದೆಗಳು ನಮ್ಮ ಪಾಲಿನ ದಿನ ಖಾಲಿ ಅವ, ಅವು ಕೊಟ್ಟಿಲ್ಲ. ಬೆಂಗಳೂರದಾಗ ಇಪ್ಪತ್ತು ಸಾವಿರ ಹುದ್ದೆಗಳು ನಮ್ಮ ಪಾಲಿನ ಖಾಲಿ ಅವ, ಅವು ಸಹ ಕೊಟ್ಟಿಲ್ಲ. ಮತ್ತು ಡೀಮ್ಡ್ ಯೂನಿವರ್ಸಿಟಿದಾಗ ನಮ್ಮ ಮೆಡಿಕಲ್ ಸೀಟ್ ಸಿಗ್ತಾ ಇಲ್ಲ, ಇದು ಅನ್ಯಾಯ ಆಗ್ತಿದೆ. ಇಷ್ಟೆಲ್ಲ ಇನ್ನೂ ಪರಿಣಾಮಕಾರಿ ಅನುಷ್ಠಾನ ಆಗ್ತಿಲ್ಲ. ಈ ಮಧ್ಯೆಯಲ್ಲಿ ಹೊಟ್ಟೆ ಕಿಚ್ಚುಪಟ್ಟು ಈ ರೀತಿ ಏನದಲ್ಲ ನಿಮಗೆ ಮಾಡ್ತಿರೋದು, ಇದು ಯಾವ ನ್ಯಾಯ ಅದ? ಇದು ಸರಿನಾ? ಯಾಕಂತಂದ್ರೆ ಸಂವಿಧಾನದ ಮೂಲ ಅಂಶ ಏನಂದ್ರೆ ರಿಸರ್ವೇಷನ್. ಅಂದ್ರೆ ಈಗ ಬಡ್ಸೇಸಿ ಸರು ಜನ್ರಲ್ದಾಗ ಅವರು ತೊಂಬತ್ತೈದು ಪರ್ಸೆಂಟ್ ಬಂತಂತಂದ್ರೆ ಅವ್ರಿಗೆ ಮೆರಿಟ್ ಸಿಗ್ತದೆ. ಒಂದು ವೇಳೆ ಜನ್ರಲ್ದಾಗ ಅವ್ರಿಗೆ ಸೀಟ್ ಸಿಕ್ಕಿಲ್ಲ ಅಂದ್ರೆ ಅವ್ರು ಅವ್ರ ಪರ್ಸೆಂಟೇಜ್ ಪ್ರಕಾರ ಅವ್ರ ಮೀಸಲಾತಿ ಸಿಗ್ತದೆ. ಇದು ಸಹಜ ನಿಯಮ ಅದ. ಒಂದು ಮಹಿಳೆ ಅಂದ್ರೆ ಆಕಿಗೆ ಮಹಿಳಾ ರಿಸರ್ವೇಷನ್ ಇರ್ತದೆ, ಒಂದು ವೇಳೆ ಮೆರಿಟ್ ಬಂತಂದ್ರೆ ಆಕಿ ಮೆರಿಟ್ದಾಗ ಹೋಗ್ತಾಳೆ. ಈ ರೀತಿ ನಮ್ಗೆ ಸಿಗ್ತಾವೆ ಅಂದಮೇಲೆ ಅವ್ರೇನದಲ್ಲ ನಮಗೆ ಇದು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರ, ತಪ್ಪು ಸಂದೇಶ ಕೊಡ್ತಾ ಇದ್ದಾರ ಅಂದ್ರೆ ಇದು ಖಂಡನೀಯ ಅದ. ಅದಕ್ಕೆ ಇದು ಖಂಡಿಸಿ ನಾವು ಒಂದನೇ ತಾರೀಕಿನ ದಿವಸ ಇವತ್ತ ನಾವೇನದಲ್ಲ ಅದಕ್ಕೆ ಪ್ರತ್ಯುತ್ತರ ಕೊಡಬೇಕು ಅಂಥೇಳಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಹತ್ತು ಗಂಟೆಯಿಂದ ಹನ್ನೊಂದುವರೆ ಗಂಟೆ ತನಕ ಸಹಸ್ರಾರು ವಿದ್ಯಾರ್ಥಿಗಳು, ಮಾನ್ಯ ಎಲ್ಲ ಆಡಳಿತ ಮಂಡಳಿಯ ಗಣ್ಯರು ಮತ್ತು ಎಲ್ಲ ಕ್ಷೇತ್ರದ ನಾಯಕರು ಸೇರಿಕೊಂಡು ನಾವು ಅದಕ್ಕೆ ಉತ್ತರ ಕೊಡ್ತಾ ಇದ್ದೀವಿ.
ಒಂದನೇ ತಾರೀಕಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚು ಆ ಒಂದು ಸರ್ಕಲಲ್ಲಿ ನಾವು ಕೆಲವು ವಿದ್ಯಾರ್ಥಿಗಳು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಳ್ತಾರೆ, ಕೆಲವು ಹೋರಾಟ ಸಮಿತಿಯವರು ಕೂಡ ಪಾಲ್ಗೊಳ್ತಾರೆ, ಬೇರೆ ಬೇರೆ ಮ್ಯಾನೇಜ್ಮೆಂಟಿನ ಅಧ್ಯಕ್ಷರು ಮುಖಂಡರಿಗೂ ಕೂಡ ತಾವು ಪಾಲ್ಗೊಂಡು ನಾವು three seventy one J implement ಮಾಡೋದು ಸರಿ ಅಂತ ಅನ್ನುವಂಥ ಮಾತು ಹೇಳೋದ್ರ ಜೊತೆಗೆ ಯಾರೂ ಇದಕ್ಕೆ ವಿರೋಧ ಆಗಬಾರ್ದು, ಮಾಡಬಾರ್ದು ಅಂತಂದು ಇವತ್ತು ಶಾಸಕರಿಗಾಗಲಿ ಸಚಿವರಿಗಾಗಲಿ ನಮ್ಮ ಭಾಗದ ಸಚಿವರಲ್ಲಿ ನಾನು ವಿನಂತಿ ಮಾಡ್ತೇನೆ, you take up the cause in the cabinet.
ವೃತ್ತದಲ್ಲಿ.
ತಾವು ಇದನ್ನು ನಮ್ಮ ಕ್ಯಾಬಿನೆಟಲ್ಲಿ ಅಂದ್ರೆ ತಮ್ಮ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ತೆಗೆದುಕೊಂಡು ಇದನ್ನು ಖಂಡಿತ ಆಗಬಾರ್ದು ಅಂತಂತೇಳಿ ತಾವು ಕೂಡ ಖಂಡಿಸ್ಬೇಕಂತ ನಾವು ವಿನಂತಿ ಮಾಡ್ತೀವಿ.
ನಾವು ನಿರೀಕ್ಷೆ ಮಾಡ್ತೀವಿ. ನಮ್ಮ ಭಾಗದ ಸಚಿವರು ತಾವು ಕಲ್ಯಾಣ ಕರ್ನಾಟಕ, ನಾನು ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡ್ತೀನಿ, ಇದು ನೀವು ಖಂಡಿತ ಖಂಡಿಸಬೇಕು. ನಿಮ್ಮಿಂದ ಆ ಖಂಡನೆ ಕೂಡ ಸರ್ಕಾರದಿಂದ ಹೋಗಲಿ ಅಂತ ನಾನು ಒತ್ತು ಕೊಟ್ಟು ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಒಂದನೇ ತಾರೀಕಿನ ಹೋರಾಟದಲ್ಲಿ ಎಲ್ಲ ಗುಲ್ಬರ್ಗದ ಮಹನೀಯರಿಗೆ ಇವತ್ತು ಅನೇಕ ನಿರುದ್ಯೋಗಿಗಳು ಇವತ್ತು ಕಲಿತಾ ಇದ್ದಾರೆ, ಅವ್ರು ಬೇರೆ ಬೇರೆ ಹುದ್ದೆಗೆ ಅಪ್ಲೈ ಮಾಡ್ತಿದ್ದಾರೆ. ದುರ್ದೈವದ ಸಂಗತಿ ಏನಂತಂದರೆ, ನಮ್ಮ ಭಾಗದಲ್ಲಿ ಏನು ವೇಕೆನ್ಸೀಸ್ ಇದ್ದಾವೆ, ಬಹಳ ದೊಡ್ಡ ಪ್ರಮಾಣದ ವೇಕೆನ್ಸಿ ನಾನು ಹೇಳಬೇಕಾಗುತ್ತೆ. ಕಳೆದ ಸರ್ಕಾರದಲ್ಲಿ ತುಂಬಿಸುವಂಥ ಅನೇಕ ಪ್ರಯತ್ನಗಳನ್ನು ಮಾಡಿ ಇವತ್ತು ಪ್ರೈಮರಿಯಲ್ಲಾಗಲಿ, ಹೈಸ್ಕೂಲಲ್ಲಾಗಲಿ, ಡಿಗ್ರಿ ಕಾಲೇಜಲ್ಲಾಗಲಿ ಪ್ರಮೋಷನ್ಸ್ ಆಗಲಿ ಕೊಟ್ಟಿದ್ದಾರೆ. ಆದರೆ ಇವತ್ತು ನಾನು ಯಾವುದೂ ಟೀಕೆ ಮಾಡ್ತಾಯಿಲ್ಲ ಆ ಪಕ್ಷ ಈ ಪಕ್ಷ ಅಂತ. ಆದರೆ ಸರ್ಕಾರ ಆ ವೇಕೆನ್ಸೀಸ್ಗಳನ್ನು ಈ ಭಾಗದ್ದು, ಯಾಕಂದರೆ ಸಂವಿಧಾನ ಹೇಳುತ್ತೆ, ಸಂವಿಧಾನ ತ್ರೀ ಸೆವೆಂಟಿ ಒನ್ ಜೆ ಏನು ಹೇಳುತ್ತೆ ಅಂತಂದ್ರೆ, ಆ ಇಂಪ್ಲಿಮೆಂಟೇಷನ್ನಲ್ಲಿ ಒಂದು ಅಂಶ ಏನಿದೆ, ಇಲ್ಲಿ ಖಾಲಿ ಹುದ್ದೆಗಳನ್ನು ತುಂಬಲಿಕ್ಕೆ ಯಾವ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನುಮತಿ ಬೇಕಾಗಿಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ನೇರವಾಗಿ ಆ ಖಾಲಿ ಹುದ್ದೆಗಳನ್ನು ಪರ್ಮಿಷನ್ ಕೊಡಬೇಕು ಅಂತ ಆ ಕಾನೂನು ಹೇಳುತ್ತೆ. ಆ್ಯಂಡ್ ಅಕಾರ್ಡಿಂಗ್ಲಿ ಇವತ್ತು ಫೈನಾನ್ಸ್ ಕಮಿಟಿಯವರು ಕೂಡ ಫಾರ್ಮ್ಯಾಲಿಟಿ ಮುಗಿಸಿ ಅಥವಾ ಅದರ ಬಗ್ಗೆ ಅವ್ರ ಗಮನಕ್ಕೂ ತಂದು ಸರ್ಕಾರ ಇದಕ್ಕೆ ಅನುಮತಿ ಕೊಡಬೇಕು, ಖಾಲಿ ಹುದ್ದೆಗಳನ್ನು ತುಂಬ್ಕೋಬೇಕು. ತ್ರೀ ಸೆವೆಂಟಿ ಒನ್ ಜಿ ಜೆನಲ್ಲಿ ಇಂಪ್ಲಿಮೆಂಟೇಷನ್ನಲ್ಲಿ ಏನೇ ತಪ್ಪಾದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಸರಿ ಮಾಡಬೇಕು. ನಮ್ಮ ಹೋರಾಟಕ್ಕೆ ಎಲ್ಲರೂ ಸಹಕಾರ ಮಾಡಿರಿ.